ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ. ಪಲ್ಲವಿ ಸೋಮವಾರ ಸಂಜೆ ಕುಷ್ಟಗಿಯ ಕೃಷ್ಣಗಿರಿ ಕಾಲೋನಿಯ ಅಲೆಮಾರಿ ಸಮುದಾಯ ವಾಸಿಸುವ ಪ್ರದೇಶಕ್ಕೆ ಭೇಟಿ ನೀಡಿ ನಿವಾಸಿಗಳ ಸಮಸ್ಯೆ ಆಲಿಸಿದರು. ಸಮರ್ಪಕ ಮಾಹಿತಿ ನೀಡದೆ ತಡವರಿಸಿದ ಪುರಸಭೆ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್ರನ್ನು ಅಧ್ಯಕ್ಷೆ ತರಾಟೆಗೆ ತೆಗೆದುಕೊಂಡರು. ಕಳೆದ 20 ವರ್ಷಗಳಿಂದ ವಾಸಿಸುತ್ತಿದ್ದೇವೆ. ಈವರೆಗೆ ಸ್ವಂತ ನಿವೇಶನವಾಗಲಿ ಸೂರಾಗಲಿ ಕಲ್ಪಿಸಿಲ್ಲ. ವಾಸಿಸುವ ಸ್ಥಳದಲ್ಲಿ ಮೂಲ ಸೌಕರ್ಯವನ್ನು ಕಲ್ಪಿಸಿಲ್ಲ. ಪುರಸಭೆಯ ಯಾವೊಬ್ಬ ಅಧಿಕಾರಿಗಳೂ ಇತ್ತ ಮುಖ ಮಾಡುತ್ತಿಲ್ಲ ಎಂದು ಅಲ್ಲಿನ ನಿವಾಸಿಗಳು ಅಲವತ್ತುಕೊಂಡರು. ನಿವೇಶನ, ಮನೆ ಇಲ್ಲದ ಅವಕಾಶ ವಂಚಿತರನ್ನು ಗುರುತಿಸಿ ಅವರಿಗೆ ಸೂರು ಕಲ್ಪಿಸುವಂತೆ ಸರ್ಕಾರದ ಆದೇಶವಿದೆ. ಪರಿಶಿಷ್ಟ ಜಾತಿ ಪಂಗಡಗಳ ಅಲೆಮಾರಿ ಸಮುದಾಯಕ್ಕೆ ಸೂರು ಕಲ್ಪಿಸುವ ಸಂಬಂಧ ಯಾವ ಕ್ರಮ ಕೈಗೊಂಡಿದ್ದೀರೆಂದು ಕೇಳಿದ ಅಧ್ಯಕ್ಷೆಗೆ ಕಚೇರಿಯಲ್ಲಿ ಕಡತ ನೋಡಿ ಹೇಳುವುದಾಗಿ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್ ಉತ್ತರಿಸಿದರು. ಸ್ಥಳಕ್ಕೆ ಭೇಟಿ ನೀಡುವ ಬಗ್ಗೆ ಮಾಹಿತಿ ಇದ್ದಾಗ್ಯೂ ಕೈಬೀಸಿಕೊಂಡು ಬಂದಿದ್ದೀರಿ. ಒಮ್ಮೆಯಾದರೂ ಅಲೆಮಾರಿ ಸಮುದಾಯದವರ ಸಮಸ್ಯೆ ಆಲಿಸಿದ್ದೀರಾ? ಈವರೆಗೆ ನೀವು ಮಾಡಿದ್ದಾದರೂ ಏನು? ಇಚ್ಛಾಶಕ್ತಿಯಿಲ್ಲವೇ? ಇದು ನಿಮ್ಮ ಜವಾಬ್ದಾರಿ ಅಲ್ಲವೇ ಎಂದೆಲ್ಲ ತರಾಟೆಗೆ ತೆಗೆದುಕೊಂಡರು. ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ಪ್ರತಿಕ್ರಿಯಿಸಿ, ಅಲೆಮಾರಿಗಳಿಗೆ ಸೂರು ಕಲ್ಪಿಸಲು ಸರ್ಕಾರಿ ಜಮೀನು ಹುಡುಕಿ ನಿಗದಿ ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಹಾಗೂ ಪಟ್ಟಣ ಪ್ರದೇಶದಲ್ಲಿ ಮುಖ್ಯಾಧಿಕಾರಿಗಳು ಅವಕಾಶ ವಂಚಿತರ ಪಟ್ಟಿ ನೀಡಿದರೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದೆಂದು ತಿಳಿಸಿದರು. ಅಲೆಮಾರಿ ಸಮುದಾಯಗಳಿಗೆ ಸೌಕರ್ಯ ಕಲ್ಪಿಸುವಲ್ಲಿ ಜಿಲ್ಲೆಯಲ್ಲಿ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ ಎಂಬ ದೂರುಗಳು ಕೇಳಿಬಂದಿವೆ. ಈ ಸಂಬಂಧ ಜಿಲ್ಲಾಧಿಕಾರಿಗಳ ಜತೆ ಸಭೆ ನಡೆಸಲಾಗುತ್ತಿದೆ. ಅಗತ್ಯ ಮಾಹಿತಿಯೊಂದಿಗೆ ಹಾಜರಾಗಿ ಎಂದು ಅಲೆಮಾರಿ ನಿಗಮದ ಅಧ್ಯಕ್ಷೆ ಜಿ. ಪಲ್ಲವಿ ಅಧಿಕಾರಿಗಳಿಗೆ ಸೂಚಿಸಿದರು. ವಿಶೇಷ ಕರ್ತವ್ಯಾಧಿಕಾರಿ ಬಿಎಸ್ ಆನಂದಕುಮಾರ್, ಅಲೆಮಾರಿ ಕುಳುವ ಮಹಾಸಂಘಟನೆಯ ಅಧ್ಯಕ್ಷ ಶಿವಾನಂದ ಭಜಂತ್ರಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಬಾಲಚಂದ್ರ ಸಂಗನಾಳ್ ಇತರರು ಇದ್ದರು.
ಇದ್ದೀರಾ ಹಾಗಾದ್ರೆ, ಹಾಂ ಸರ್? ತಾವು ತಹಸೀಲ್ದಾರ್. ಈಗ ಸರ್ಕಾರದಿಂದ SC ST ಅಲೆಮಾರಿಗಳಿಗೆ ಸರ್ಕಾರಿ ಭೂಮಿ ನಿವೇಶನ ಇಲ್ಲದೆ ಇರ್ತಕ್ಕಂಥವ್ರಿಗೆ ಅಥವಾ ವಸತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಸರ್ಕಾರಿ ಭೂಮಿನ ಹುಡುಕಿ ಅದನ್ನು ಅವ್ರಿಗೆ ನಿಗದಿ ಮಾಡಬೇಕು ಅನ್ನೋ ಒಂದು ಸರ್ಕಾರದ ಆದೇಶ ಇದೆ. ತಮ್ಮ ಗಮನದಲ್ಲಿ ಇದೆಯಾ?
ನಮ್ಗೆ ಇದೆ.
ಅದ್ರ ಬಗ್ಗೆ ನಿಮ್ಗೆ ಗೊತ್ತಿದೆಯಾ?
ಆಮೇಲೆ ಪ್ರತಿ ವರ್ಷನೂ ಪ್ರತಿ ಸಾರಿನೂ ಕೇಳ್ತಾರೆ ಮೇಡಮ್, ಈಗ ಸರ್ಕಾರ ಜಮೀನು ಕೊಡೋದು ಅವ್ರಿಗಂದ್ರೆ ನಿಯರೆಸ್ಟ್ ಪಟ್ಟಣ ನಿಯರೆಸ್ಟು, ಹಳ್ಳಿ ನಿಯರೆಸ್ಟ್ ಅಂಥವು ಸರ್ಕಾರಿ ಜಮೀನು ಯಾವುದೂ ಲಭ್ಯ ಇಲ್ಲ.
ಅದು ಲಭ್ಯ ಇಲ್ಲ, ಸರ್ಕಾರಿ ಜಮೀನು ಲಭ್ಯ ಇಲ್ಲ.
ಲಭ್ಯ ಇಲ್ಲ. ಲಭ್ಯ ಇಲ್ಲ.
ನೀವು ಇಲ್ಲೆಲ್ಲ ಪ್ರವಾಸ ಮಾಡಿದ್ದೀರಾ?
ಅಂದರೆ ದೂರ ಇದೆ ಮೇಡಮ್, ಊರು ಬಿಟ್ಟು 6-8 ಕಿಲೋಮೀಟ್ರು ಹಿಂಗೆ ದೂರ ಇದೆ ಈ ಊರು ಬಿಟ್ಟು. ಅಲ್ಲಿ ಅವರಿಗೆ ಸೌಲಭ್ಯ ಕೊಡೋಕ್ಕಾಗಲ್ಲಲ್ಲ ಮೇಡಮ್.
ಹ್ಞೂ, ಇವರೆಲ್ಲ ಹೋಗಲ್ಲ ಅಂತ ಹೇಳಿದ್ದಾರೆ.
ಅದನ್ನು ಪ್ರಪೋಸಲ್ ಮಾಡಿ ನಾವು ಕಳಿಸ್ಬೇಕು. ಅವರು ಎಲ್ಲ ಮುನ್ಸಿಪಾಲ್ಟಿ ಕೇಳಿದ್ರೆ ನಿವೇಶನ ರಹಿತರು ಅಂತ ಮಾಡ್ತಾರೆ ಪ್ರತಿ ವರ್ಷ. ಅವರು ಒಂದು ಲಿಸ್ಟ್ ಮಾಡ್ತಾರೆ. ಪಂಚಾಯತಿಯವರು, ಪಟ್ಟಣ ಪಂಚಾಯತಿಯವರು ಇವ್ರು ಮಾಡ್ತಾರೆ, ಪುರಸಭೆಯವರು, ಗ್ರಾಮ ಪಂಚಾಯತಿಯವರು ಅವ್ರು ಮಾಡ್ತಾರೆ. ಅದ್ರ ತಕ್ಕ ಅವರು ನಿವೇಶನ ನಮ್ಗೆ ಇಲ್ಲಿ ಬೇಕಂತ ಕೊಟ್ಟರೆ ನಾವು ಪ್ರಪೋಸಲ್ ಮಾಡಿ DC
ಅಲ್ಲಿ ನಿಮ್ಮ ಜವಾಬ್ದಾರಿ ಅಲ್ವಾ? ಅದನ್ನ ಯಾರು ಕೊಡ್ಬೇಕು ಹೇಳಿ?
ಅದನ್ನು ಅವರು ಆಯಾ ಗ್ರಾಮ ಮಟ್ಟದಲ್ಲಿ PDO ಮಾಡಬೇಕು, ಪುರಸಭೆಯಲ್ಲಿ ಚೀಫ್ ಆಫೀಸರ್ ಮಾಡಬೇಕು. ಅವ್ರು ಮಾಡಿ ನಮ್ಗೆ ಪಟ್ಟಿ ಕೊಟ್ಟು ಇಂಥ ಜಾಗ ಬೇಕು ನಮ್ಗೆ ಅಂದರೆ ನಾವು ಅದನ್ನು ಪ್ರಪೋಸಲ್ ಮಾಡ್ತೀವಿ.
ಇಲ್ಲಿವರೆಗೂ ಗ್ರಾಮ ಮಟ್ಟದ PDOಗಳು ಮತ್ತೆ ಪುರಸಭೆ ಚೀಫ್ ಅವರು ಯಾರು ನಿಮಗೆ ಈ ರೀತಿ ಬೇಕು ಅಂತ ಗುರುತಿಸ್ಬಿಟ್ಟು ಪಟ್ಟಿ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ನಮ್ಮ ಇಲ್ಲ ಇಲ್ಲ, ಬೇಕಂತ ಕೊಟ್ಟಿಲ್ಲ. ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ. ಅದು ನಮ್ಗೆ ಇಲ್ಲ, ಅವರಲ್ಲೇ.
ಬಂದಿಲ್ಲ.
ಯಾರು ಬರಲ್ಲ. ಸೊಳ್ಳೆ ಕಡಿಸ್ಕೊಂತ ದಿನ ಕಡಿಸ್ಕೊಂತ ಎಷ್ಟು ದಿನ ಆಯ್ತೋ ಗೊತ್ತಿಲ್ಲ, ಅದನ್ನ ಬಂದೇ ಇಲ್ಲ ಯಾರು.
ಎಷ್ಟು ದಿವಸ ಆಯ್ತು ಕ್ಲೀನ್ ಮಾಡಿದೀನ?
ಬಂದ್ರ ಪುಣ್ಯ ಮೇಡಮ್, ತಿಂಗಳದಾಗನು ಬರಲ್ಲ, ವಾರಕ್ಕೂ ಬರಲ್ಲ.
ಬಂದೇ ಇಲ್ಲ.
ಅಲ್ಲಿ ಅದೇ ಏರಿಯಾದಾಗ ಯಾವಾಗ ಮಾಡಿದ್ರ ಮನ್ ಮಾಡಿ ಹೋಗ್ಯಾರ.
ಬನ್ನಿ ಸರ್, ಅವ್ರು ಹೇಳ್ತಾರೆ ಕೇಳಿ.
ಮುಂದಲ್ರ ಮಾಮ, ನೀವು ಏನ್ ಮಾಡ್ಕೊಂಡು ಎಟ್ಟು
ಗುದ್ದಿ ಅಧಿಕಾರಿಗಳನ್ನ ನಮ್ಮ ಹಕ್ಕಿದು ಸರ್ಕಾರ ನಮಗೋಸ್ಕರ ಕೊಡ್ತಾ ಇದೆ, ನೀವು ನಮ್ ಕೆಲಸ ಮಾಡ್ಕೊಡಿ ಅಂತ ಕೇಳಬೇಕು. ನೀವು ಎಲ್ಲಿವರೆಗೂ ಈಗ ಎದುರ್ಕೊಂಡು ಇಲ್ಲಿ ಮನೇಲೆ ಕೂತಿರ್ತೀರ, ಅಲ್ಲಿವರೆಗೂ ಯಾರು ನಿಮ್ಮ ಮನೆ ಬಾಗ್ಲಲ್ಲ ಬರಲ್ಲ. ನಿಮ್ಮ ಊಟ ನೀವೇ ಮಾಡ್ಬೇಕು.
ಆಯ್ತು, ಹೋಗ್ತೀವ್ರಿ ಮೇಡಮ್, ನಾವೆಲ್ಲ ಹೋಗಿ ಹೋಗಿ ಬಂದು ಬಂದು ಸಾಕಾಗಿದೆ ನಮ್ಗೆ. ಹೋಗಿ ಬಂದಿದ್ದೀವಿ.
ನೋಡ್ರಿ ಅಂತ.
ಮುನ್ಸಿಪಾಲ್ಟಿಗೆ ಹೋಗಿದ್ದೀವಿ, ತಹಸೀಲ್ದಾರ್ ಆಫೀಸ್ಗೂ ಹೋಗಿ ಬಂದೀವಿ.
ಈ ನಿರ್ಲಕ್ಷ್ಯನ ನಾನು ಮಾತ್ರ ಸಹಿಸಲ್ಲ. ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ ಹೇಳಿ? ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ ಅಂದ್ರೆ ಅವ್ರಿಗೆ ಕೇಳ್ತೀನಿ. ಅವ್ರು ಸುಳ್ಳು ಹೇಳ್ತಿದಾರೆ, ನೀವು ಸುಳ್ಳು ಹೇಳ್ತಿದ್ದೀರಾ? ನಿಮ್ ಜವಾಬ್ದಾರಿ ಸರ್ ಅದು. ಕರ್ತವ್ಯ ಯಾವ ರೀತಿ ನಿರ್ವಹಿಸ್ತಿದ್ದಾರೆ ನಿಮ್ಮ ಸಿಬ್ಬಂದಿಗಳನ್ನು ಅನ್ನೋದನ್ನ ಫಾಲೋ ಮಾಡೋದು ನಿಮ್ ಜವಾಬ್ದಾರಿ. ಇವತ್ತು ದೊಡ್ಡ ದೊಡ್ಡ ಏನು ಐಷಾರಾಮಿ ಜೀವನ ಮಾಡ್ತಿರ್ತಕ್ಕಂಥವ್ರು, ಸ್ವಲ್ಪ ಸ್ಥಿತಿವಂತರು ಮನೆಗಳಿಗೆ ನೀವೇ ಖುದ್ದು ಹೋಗಿ ನೀವು ನೋಡಿ ಮಾಡಿ ಮಾಡಿಸ್ತೀರಿ. ಯಾಕಂದ್ರೆ ಅವ್ರು ಧ್ವನಿ ಮಾಡ್ತಾರೆ ನಿಮ್ಗೆ. ಇವರೆಲ್ಲ ಧ್ವನಿ ಇಲ್ದಿರೋ ಸಮುದಾಯ, ನಿಮ್ಮನ್ನ ಕೇಳಕ್ಕಾಗತ್ತಾ? ನಾವು ಇಂಥ ಪರಿಸ್ಥಿತಿಲಿ ಇದೀವಿ ಅಂತ ಕೇಳಿದ್ರೆ ನೀವು ಕೇರು ಮಾಡಲ್ಲ. ಅವ್ರು ಕೇಳಲ್ಲ, ಅವ್ರಿಗೆ ಧ್ವನಿ ಇಲ್ಲ, ಅವ್ರಿಗೆ ಅರಿವಿಲ್ಲ. ನೀವೇ ಇಚ್ಛಾಶಕ್ತಿಯಿಂದ ಮಾನವೀಯತೆ ಮೆರೆಬೇಕಿಲ್ಲಿ. ವಿದ್ಯಾವಂತರಲ್ವಾ ನೀವೆಲ್ಲ? ಯೋಚನೆ ಮಾಡಿ, ಹೆಂಗಿದ್ದಾರೆ ಇವರೆಲ್ಲ, ಮನುಷ್ಯರ ಥರ ಬದುಕ್ತಾ ಇದ್ದಾರೆ ಅಂತ ನೋಡಿ. ಎಷ್ಟು ಜನದ ಪಟ್ಟಿ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ನಾನು ನಿಮಗೆ. ಈಗಾಗಲೇ ನಾನು ಬರೋ ವಿಚಾರ ನಿಮ್ಗೆ ಗೊತ್ತಿದೆ, ಅದ್ರ ಮಾಹಿತಿನೇ ಇಲ್ಲ. ನೀವು ಬರೀ ಖಾಲಿ ಕೈಯಲ್ಲಿ ಬಂದಿದ್ದೀರಾ. ಎಲ್ಲಿದೆ ಪ್ರೋಗ್ರೆಸ್ ರಿಪೋರ್ಟು?
ಮೇಡಮ್, 2000 ಚಿಲ್ಲರೆ ಸೈಟ್ಲೆಸ್.
2000 ಚಿಲ್ಲರೆ ಸೈಟ್ಲೆಸ್ ಪೀಪಲ್ಗೆ ನಾವು ಗುರುತಿಸಿದೀವಿ ಅಂತ ಹೇಳ್ತಿದ್ದೀರಾ. ನಾನು ಒಂದೇ ಕೇಳ್ತಿರೋದು ಪ್ರಶ್ನೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ಸಮುದಾಯಗಳಿಗೆ, ನನ್ನ ಅಲೆಮಾರಿ ಸಮುದಾಯಗಳಿಗೆ ಎಷ್ಟು ಗುರುತು ಮಾಡಿದ್ದೀರಿ ನೀವು?
ಮೇಡಮ್, ಮಾಡಿದ್ವಿ ಮೇಡಮ್, ಪಟ್ಟಿ ತೊಗೊಂಡು ಬರ್ತೀವಿ.
ಎಲ್ಲಿ ಮಾಹಿತಿ ಯಾವಾಗ ತರ್ತೀರಿ? ಇದು ನಿರ್ಲಕ್ಷ್ಯ ಇದು. ಖುದ್ದು ಅಧ್ಯಕ್ಷ, ನಾನು ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದೀನಿ, ನೀವು ಉತ್ತರ ಕೊಡ್ತೀರಾ ಸರಿ ಇದೆಯಾ ಹೇಳಿ?
ಈಗ 15-20 ವರ್ಷದಿಂದ ಮುನ್ಸಿಪಾಲ್ಟಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ, ಮತ್ತೆ ತಹಸೀಲ್ದಾರ್ ಆಫೀಸ್ ಮುಂದೆ ಸ್ಟ್ರೈಕ್, ಉಪವಾಸ 10-15 ದಿನ ಕುಂತಿದ್ದು ಎಲ್ಲ ದಾಖಲಾತಿಗಳು ಅದಾವ ನೋಡ್ರಿ.
ನಿವೇಶನ ಮತ್ತು ಜಾಗ ಒದಗಿಸಿಕೊಡುವ ಬಗ್ಗೆ 2015.
ಎಷ್ಟು ದಿವಸ ಆಯ್ತು?
ರೀಸೆಂಟ್ ಈಗ ಮೊನ್ನೆನೂ ಕೊಟ್ಟಿದ್ದೈತೆ ನೋಡ್ರಿ.
This is not fair. ಇದು ಸಮಂಜಸವಾದ ಉತ್ತರ ಅಲ್ಲ. 8 ದಿವಸ, 8 ತಿಂಗಳು, it's not small period. ಸಣ್ಣ ಒಂದು ಸಮಯ ಅಲ್ಲ ಇದು. ನೀವು ಮೊದಲು ಆದ್ಯತೆ ಕೊಡಬೇಕಾಗಿರೋದು, ಮೊದಲು ಬಂದು ನೋಡ್ಬೇಕಾಗಿರೋದು ಈ ತರ ಸಮುದಾಯಗಳನ್ನ, ಇವರ ಸ್ಥಿತಿಗತಿಗಳನ್ನ. ನಾನು ಬಹಳ ಬೇಜಾರಾಗ್ತಿದೆ ನಿಮ್ಮ ಮಾತು.
ಇದನ್ನ ಪಟ್ಟಿ ಮಾಡಿ ಪ್ರಪೋಸಲ್ ಮಾಡಿ ಕಳಿಸ್ರಿ. ನೀವು ಗೌರ್ಮೆಂಟ್ ಇದ್ರೆ ಗೌರ್ಮೆಂಟ್ ಕಳಿಸ್ರಿ, ಖರೀದಿ ಇದ್ರೆ ಖರೀದಿ ಮಾಡಿಸ್ರಿ. ಅದನ್ನ ಮಾಡಿ మన ಜಿಲ್ಲಾಧಿಕಾರಿ ಮುಖಾಂತರ ಖರೀದಿ ಇದು ಮಾಡೋಣ.
ನನಗೆ ನಾಳೆ DC meeting ಇಟ್ಕೊಂಡಿದ್ದೀನಿ. ಸಾಕಷ್ಟು ದೂರುಗಳು ನನಗೆ ಕೊಪ್ಪಳ ಜಿಲ್ಲೆಯಿಂದ ಬಂದಿದೆ. ನಮ್ಮ ಅಲೆಮಾರಿ ಸಮುದಾಯನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದೀರಾ ಅಂತ ಎಲ್ಲ ವಿಚಾರದಲ್ಲೂ ನನಗೆ ಕಂಪ್ಲೇಂಟ್ಸ್ ಬರ್ತಾನೆ ಇದೆ, ಬಂದಿದೆ. ಅದಕ್ಕೋಸ್ಕರ DC meeting ಇಟ್ಕೊಂಡಿದ್ದೀನಿ. ಇವತ್ತು ಎಷ್ಟು ಜನ ಇಲ್ಲಿ ನಿವೇಶನ ರಹಿತರಿದ್ದಾರೆ, ಯಾರ್ಯಾರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಅವರೆಲ್ಲ ಸಂಪೂರ್ಣ ಪಟ್ಟಿ ಮಾಡಿಕೊಂಡು, ಲಿಸ್ಟ್ ಮಾಡಿಕೊಂಡು ನಾಳೆ ಕಮಿಟಿನಲ್ಲಿ ಸಬ್ಮಿಟ್ ಮಾಡ್ಬೇಕು ನನಗೆ. ಯಾವ್ಯಾವ ಸಮುದಾಯದವರು ಇದ್ದಾರೆ, ಎಷ್ಟು ವರ್ಷದಿಂದ ಇದ್ದಾರೆ, ಎಷ್ಟು ಕುಟುಂಬಗಳಿಗೆ ಹಕ್ಕುಪತ್ರ ಇಲ್ಲ, ನಿವೇಶನ ಇಲ್ಲ, ಅದನ್ನ ಪಟ್ಟಿ ಮಾಡ್ಕೊಂಡು ಸಬ್ಮಿಟ್ ಮಾಡಬೇಕು.
ಈಗ ನಾಳೆ 11 ಗಂಟೆಗೆ.